Association of Consulting Civil Engineers India ಮತ್ತು UltraTech Cement Limited UltraTech Awards twenty twenty three ಕಾರ್ಯಕ್ರಮವು ಮಂಗಳೂರಿನ ಹಂಪನಕಟ್ಟೆ ಮಿಲಾಗ್ರಸ್ ಹಾಲ್ ಕಾಂಪ್ಲೆಕ್ಸ್ನಲ್ಲಿ ಜರುಗಿತು. A C C India UltraTech Awards twenty twenty three ಪುತ್ತೂರಿನ ಮನು ಎಂ ರೈ ಅವರ ಮಾಲಕತ್ವದ ಕಟ್ಟಡ ನಿರ್ಮಾಣ ಸಂಸ್ಥೆ ಮುನ್ನಾಲೈ ಇನ್ಫ್ರಾ ಪ್ರಾಜೆಕ್ಟ್ಸ್ ಎರಡನೇ ಬಾರಿಗೆ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ನಿರ್ಮಾಣ ಉದ್ಯಮದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ ಮನು ಎಂ ರೈ ಪುತ್ತೂರು ಅವರ ಮಾಲಕತ್ವದ ಕಟ್ಟಡ ನಿರ್ಮಾಣ ಸಂಸ್ಥೆ ಮುನ್ನಾಲೈ ಇನ್ಫ್ರಾ ಪ್ರಾಜೆಕ್ಟ್ಸ್ ಇತ್ತೀಚೆಗೆ ಬೆಳ್ತಂಗಡಿ ತಾಲೂಕಿನ ಇಂದಬೆಟ್ಟು ಗ್ರಾಮದ ಗುರಿಪಳ್ಳ ಎಂಬಲ್ಲಿ ನಿರ್ಮಿಸಿದ ಶುಭೋದಯ ಫಾರ್ಮ್ಸ್ಗೆ Association of Consulting Civil Engineers India ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಲಿಮಿಟೆಡ್ ಕೊಡಮಾಡುವ Well Built Residential Villa Award ಪ್ರಶಸ್ತಿ ಲಭಿಸಿದೆ. ಶುಭೋದಯ ಫಾರ್ಮ್ಸ್ ಸಂಪೂರ್ಣವಾಗಿ ಹಳ್ಳಿ ಸೊಗಡಿನಲ್ಲಿ ನಿರ್ಮಾಣವಾಗಿದ್ದು, ಪಾರಂಪರಿಕ ಶೈಲಿಯ ಮನೆಯನ್ನು ಆಧುನಿಕತೆಯ ಸ್ಪರ್ಶದೊಂದಿಗೆ ನಿರ್ಮಾಣ ಮಾಡಿದ ಖ್ಯಾತಿ ಮುನ್ನಾಲೈ ಇನ್ಫ್ರಾ ಪ್ರಾಜೆಕ್ಟ್ಸ್ನದ್ದಾಗಿದೆ. ವಸತಿ ಕಟ್ಟಡ, ಗೋಶಾಲೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಮುನ್ನಾಲೈ ಇನ್ಫ್ರಾ ಪ್ರಾಜೆಕ್ಟ್ಗೆ ಉತ್ತಮ ವಿನ್ಯಾಸಗಾರ ಪ್ರಶಸ್ತಿ ಮತ್ತು ಮನೆಯನ್ನು ತಾಂತ್ರಿಕವಾಗಿ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿದ ಎಡ್ಮೇರು ದೊಡ್ಡಮನೆ ರಮ್ಯಶ್ರೀ ಪ್ರಶಾಂತ್ ಶೆಟ್ಟಿಯವರಿಗೆ Best Technical Management Consultant Award ಮತ್ತು ಮನೆ ನಿರ್ಮಾಣವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ ಮುನ್ನಾಲೈ ಇನ್ಫ್ರಾ ಪ್ರಾಜೆಕ್ಟ್ನ ಮಾಲಕರಾದ ನರಿಮೊಗರು ಮನು ಎಂ ರೈ ಅವರಿಗೆ ಉತ್ತಮ ಕನ್ಸ್ಟ್ರಕ್ಟರ್ ಬಿಲ್ಡರ್ ಪ್ರಶಸ್ತಿ ಲಭಿಸಿದೆ. Architectural and structural designs, self sustainable practices, green concept and rain water harvest, safety practices adopting during construction, optimum utilization of site area and floor area, types of concrete used and quality assessment of materials, technical services and labor training, challenges faced during construction, ಈ ಎಲ್ಲ ಕ್ವಾಲಿಟಿಗಳನ್ನ ಗಣನೆಗೆ ತೆಗೆದುಕೊಂಡು ಪ್ರಶಸ್ತಿಯನ್ನ ನೀಡಲಾಗಿದೆ.